ನಮಸ್ಕಾರ ನಮಸ್ಕಾರ ನಮಸ್ಕಾರ. ನಮ್ಮೈತೆ ತುಳುಟು ಲಾಗ್ ಮಂತೊಂದುಲ್ಲ ಅಂಚೆ ತುಳುವೆರು ಪೂರ ಸಬ್ಸ್ಕ್ರೈಬ್ ಅಲ್ಲಿ ದೇವರ ಎಡ್ಡ ಅಂಬಡ ಆಯುರ ಆರೋಗ್ಯ ಐಶ್ವರ್ಯ ಸುಖ ಅಂಬತ್ ಕೊರ್ದು ಮಾತೆರೆಗ್ಲ ಎಡ್ಡ ಜೀವನ ಕೊರಾಡಂದು ಏನೊಂದುಲ್ಲ. ಅಂಚನೆ ಎನ್ನವರಿ ಫ್ರೆಂಡ್ ಉಲ್ಲೇತ ಆನ್ ಪೂರ ಲೆತ್ತೊಂದು ಬೊಕ್ಕೊಂಜಿ ಎರುಮದಿ ಉಲ್ಲಿ ಮೋನೆ ಬಂದು ಬೊಕ್ಕಂದು ನಮ್ಮ ಒಂಜಿ ಬೌನ್ಸರ್ ಬೌನ್ಸರ್ ಒಂಚೂರು ನಾಚಿಗೆ ಅಂಚೆ ಆತೆ ಬೇತಲಜ್ಜಿ ಎಂಕ್ಲ ಅಂಚೆ ಪೂರ ಲೆತ್ತೊಂದು ಸೀದಾ ಪನವೇಲಲ್ಲಿ ಪೋಯ್ನಿ. ಮೂಲು ಪೂರ ಗೊತ್ತಾಪುಂಡು ನಿಕ್ಲೆಗ್ ಪೂರ ಫೋಟೋಸ್ ಒಂದೊಂದು ಈತೀನಿ. ಅಂಚ ಸೀದಾ ಅಪ್ಪೆಗ್ ಪೂದೆ ತೊಂದ್ರೆ ಇಡೆ ಬತ್ತ ಸೀದಾ ಮೂಲು ಪೂ ಪೂರ ಏತ್ ಬೋಡುಂದು ಕೇಂಡೇರು ಪೂ ಪೂರ ಏತ್ ಬೋಡ ಆತಿ ಈತಂದು ಪಂಡದು ದೆತ್ತೊಂದು ಅಲ್ತ ಸೀದಾ ಪಿದಾಡ್ರ ತುಯ್ಯ ಅಂದು ಇತ್ತ ತುಪ್ಪಳ ಕೊಡು ಊರ್ದಕ್ಲೆ ಪೂರ ಗೊತ್ತಿಪ್ಪುಣೊಂದು ನಮ್ಮ ಕೌಂಟರ್ ಸೇವಾ ಕೌಂಟ್ರು. ಸೀದಾ ಚಪ್ಪಲ್ ಬರದಿತ್ತು ಸೀದಾ ನಡತೊಂದು ಪೋಂದುಲ್ಲ. ಅಂಚನೆ ದೇವರೇ ಕೈ ಮುಗಿನಾಗ ಫೋಟೋಸ್ ಪೂರ ದೆಪ್ಪೆರ ಪೂಜೆ ಆಂಡ ಒಂಜಿ ಎಲ್ಲೆಲ್ಲ ಕ್ಲಿಪ್ ದೆತೊನ್ನಿ. ಅಂಚನೆ ದೆಪ್ಪೆರ ಬಲ್ಲಿಂದು ದೇವೇರ್ನ ಮೋನೆ ದೆಪ್ಪೆರ ಬಲ್ಲಿಂದು ಮಾತ್ರ ಇಪ್ಪುನಿ. ಅಂಚನೆ ಇಂದೆತ್ತಲೆ ಅಲ್ತ ಅಗೆಲ್ಗ್ ಬೋಡೈನ ವ್ಯವಸ್ಥೆಲು ಪೂರ ಪೂರ ಜನಕುಲು ಬತ್ತದು ಇಂಚ ಒಟ್ಟುಗೂಡ್ದು ಮಲ್ಪುವೆರು. ಅಂಚ ದಿಪ್ಪುನಗ ಖಾಲಿ ಒಂಜಿ ಎಲ್ಯ ಕ್ಲಿಪ್ಪು ದೆತೊಂದು ಒಂಜಿ ದೇವೆರೆ ಕೈ ಮುಗಿದ್ದು ಸ್ವಾಮಿ ದೇಜ ಎಡ್ಡೆ ಮನ್ಪ್ಲೆ ಪಂಡದು ಅಲ್ಲಿ ಫೋಟೋ ದೆತೊನ್ಲಕ್ಕೆ ಹೆಚ್ಚಿ. ಅವು ಸುಮಾರು ಜನ ದಾದ ಅಂಟೇರಂಡ ಇನ್ಸ್ಟಾಡ್ ಇನ್ಸ್ಟಾಡ್ ಸ್ಟೋರಿ ಪಾಠ ಶುರು ಮಂತೇರು ಫೋಟೋ ದೆತ್ತದು ಸ್ಟೋರಿ ಪಾಟ್ನ ಐನು ಊರಾಕಲ್ ತೂದಾತ ಅಂತೇರು ದೇವೇರ್ನೊಟ್ಟಿಗೆ ದೇವೇರ್ನ ಎದುರುಗು ಬತ್ತದು ಮಲ್ಲಿಗೆದ ಫೋಟೋ ದೆಪ್ಪೆರೆ ಹೆಚ್ಚಿ ಮಾಡದು ಅವ ರೂಲ್ಸ್ ಮಂತು ಬಿಡಿಯರು ಅಲ್ಲಿ ಏರೆಲ್ಲ ದೆಪ್ಪೆರಡು ಪೂಜೆ. ಸೊ ಅಂಚೆ ಎಂಕ್ಲ ಪನವೆಲ್ದ ನಮ್ಮ ದೇವಸ್ಥಾನದ ದ್ವಾರದ ಎದುರು ಫೋಟೋ ಫೋಟೋ ಬರದಿತ್ತದು. ಒಂದು ಅಡೆ ಪರಕೆಗೆ ಬೋಡಾಪುನ ಒಂಜಿ ಸಾಮಗ್ರಿ ಬೊಳ್ಳಿದ. ಅಂಚನೆ ಸೀದಾ ಎಂಕ್ಲು ಪಿದಾಡಿಯ ಬೊಕ್ಕ ಅಲ್ತ್ ಸ್ವಾಮಿ ದೇಜ ಎಡ್ಡೆ ಮನ್ಪ್ಲೆ ಮಾತೆರೆಗ್ಲ ಪಂಡದು ಅಲ್ತ್ ಸೂರು ಬೊಕ್ಕ ಬೊಕ್ಕ ಕೇನೋಡ ಬಕ್ಕ ಕಯ್ಯ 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 ಆಯೋರಿ ಮಂಗೆ ಏರು ಮಧ್ಯತಲೆ ಕೂಕ್ರಿ ಮೀಂದೆ ತಂಡ್ರ ಪೋತಿ ಓಲು ನಮ್ಮ ಕಲ್ಲಡ್ಕಡು ಕಲ್ಲಡ್ಕಡು ಕೇನೋಡ ದೇವರ ಯಪ್ಪಾ ವಾ ಪೊಸ ಬೈಕ್ ಆಡು ವಾ ಪೊಸ ಕಾರ್ ಆಡು ಅಲ್ಲೇ ಮಾತ್ರ ಪತೋ ಪೋಂಡ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಡ್ಯಾಮೇಜ್ ಆ ನಮೂನೆ ಉಂಡು ಮುಲ್ತು ಸುರು ಬಲಿ ಊರ ಒತ್ತರ ಮನ್ಪು ಮೋನಡ ದಾದ ಹೊತ್ತೆ ವರ್ಷ ವರ್ಷ ಬರೊಂದೇ ಇಲ್ಲಿ ಕಾಲದಿ ಕಾಲದಿ ಆತಿ ಬೇತದ ಪಾಡ್ಗನ.
ಮೋನಡ ಬಾತಿರ್ಪಲ್ಲ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಓಡಿ
ಗುಂಡಿ ಬரும் ಪಂಡು ಗಾಡಿಲ ತಗ್ಗು.
ಇಂಚ ಬಾಯನ ಗಾಡಿ ದಾದೆ ಕಾವು.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಇಂಚ ಬಂದು ಮಣ್ಣತ್ತೆ ಉಪದ್ರ ಮಾರಿದೆ ಉಪದ್ರ ಆಯ್ತಲ್ಲ ಆ ಚದಿಯಾಗಿ ನಾನು ಓಟೆ ಬಂದು ಒಯ್ಯೆ ದೇವರೇ ಮಂಡೆ ಚಂಪೊಚ್ಚಿ.
ಅವ ಅವ ಅವ.
ಎಕ್ಕಡೆ ಪಂಡೆ ಅಡಿ ತಾಗುಂಡು ಅಡಿ ತಾಗುಂಡು.
ಆ ಪೊಯ್ಯವು ನನ್ನ ಸಾಕ್ಸ್ ರೈಟ್ ಹೋಗ್ಕೊಡಿ ಬ್ಯಾಗ್ ಬರ್ಕೊಂಡು.
ಚೂರು ತಿರ್ಗಲ್ಲ ಕಾಸು ಕಾಫಿ ಕಾಲ.
ಹೇಳಿ ಮಂಡೆ ಸಮಂಚೆ ಅಂಜಲಿ.
ಹೌದಾ? ಎರಡು ರೆಡ್ ಕಲರ್ ಮಂಜಲ್ಲ.
ಮಂಜಲ್ಲ ಓಕ ಓನ್ ಬಚ್ಚೆ.
ಪಚ್ಚೆ. ಜೆಸಿಬಿ ಜೆಸಿಬಿ.
ಮಂಜ ಅಥವಾ ಧೂಲವು.
ಕರ್ಮ ಪಚ್ಚಕಲ ಜೆಸಿಬಿ ಅಂತ ತೂಲ ತೋಜರಿ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಹೊಸ ಬರ್ಬಿಡತ ಅಲ್ಲಿ ಜೆಸಿಬಿ ಕೊಕ್ಕಿಡಿದ ತಾನೇ ಒಂದು.
ರಾಹುಲ್.
ಅಕಲ ಕಿರಣ್ ಆಯ್ತು ಇಂಜಿನ ತಿರ್ತು.
ಏನು ರಾಹುಲ್?
ರಾಹುಲ್ ನತ್ಯ ಜೆಸಿಬಿ ಕೊಕ್ಕಿಡ್ ನೀರು ತಾಯಿನ ಮಿತಿಗೆ ಮಾಡೋಣ ಮನೆ. ನಮ್ಮ ಓಲ್ಡ್ ಬಸ್ ಬತ್ತಂದು ತುಂಬುದ ಮಲ್ಲ ಬಸ್. ಓ ರೈಟಾ ಇತ್ತು ಬಿಡ್ದು ಇದು ಆಯ ಫುಲ್ ಇನ್ನೋಸೆಂಟ್.
ಅದನ್ನ ಬಾರ್ಸ್ಬೇಕಾ?
ಆ ಕೇಟಿಗೆಲ್ಲ ಬೋತುಲಿ.
ಸಮುದ್ರ ರೆಡ್ಡೆ ಹೆಚ್ಚ.
ಸಮುದ್ರ ಓಲುಂಡು ಸಮುದ್ರ ಅಣ್ಣ.
ಇತ್ತೆ ಬರ್ಪು.
ನನ್ನ ತೋಡಿ ಸಮುದ್ರ ಮಾಣಿಯತ ನನ್ನ.
ಆಗ್ ಮರ್ಲಿಯ ಜೆಪಿಗೆ, ಆಗ್ ಮರ್ಲಿಯ ಜೆಪಿಗೆ.
ಸಮುದ್ರ ಸಮುದ್ರ.
ಸಮುದ್ರ ಸಮುದ್ರ.
Left, left, left.
ಸಮುದ್ರ. JCB the video ಅನ್ಕೋ, ಜೆಸಿಬಿ ದಾವಾಲೆ ಉಂಟು ಪಾತೆರ್ ಕಲಿಗೆ ಚೆಲ್ಲುದಾರ ಅಂದಿ ಜನ ಕಲಿ ಜನ ಏಸಿ.
ಸಮುದ್ರ ಅಂತ ಮಾನಿ ಅಂಡ.
ಆರು ವಿಮಾನ ಉಬ್ಬಿ ಒಂದು.
ಸಮುದ್ರ ಸಮುದ್ರ ಲೆಫ್ಟ್ ಬಾಡಿ.
ಲೆಫ್ಟ್.
ಮೂಲೇನಾ?
ಅವಲ್ಲ ಎದುರು ಕಣ್ಣು ತಜ್ಜೆಗೆ.
ಅಂದ್ ಹೆಂಗ್ ಹೊಸತಾಯಿನ ಪೂರ ಗೊತ್ತಾಪುಜಿ ಗೊತ್ತಾರ ನಿಕಲ್ನ.
ಮೂಲಿ ಪಡೆ.
ನಿಮ್ಮೆ ಒಂಜಿ ಬಾ ಜನ.
ಆಯ್ತು ಇಂಚ ರೆಡಿ ಅಂದ್ರೆ.
ಮೈಸೂರು ಮಸಾಲೆ, ಕಟ್ಟು ದೋಸೆ, ತುಪ್ಪ, ತುಪ್ಪ, ಗೋಲಿ ಬಜೆ.
ಮೈಸೂರು ಮಸಾಲೆ, ಸಾದ ಇತ್ತು.
ಸಾದಾ.
ಸಾದ ಬರ್ತದೆ.
ಬೊಚ್ಚವು.
ಎಡ್ಡೆ ರೇಟ್ ತಗೊಂಡು.
ಮೈಸೂರು ಮಸಾಲೆ.
ಏತೈ?
ಆವತ್ತು.
ಹತ್ತು ರೂಪಾಯಿಗೆ ಬರಂಡೆ ನಾಲ್ಕು ತುಂಬಿದೆ ಏತಲ್ಲಿ.
ಒಂದು ಲಕ್ಷ
ಏಪಾತನ ಒಂದು ಲಕ್ಷ ನಲ್ಪ ಸಾವಿರ ಇತ್ತ ಕೊರ್ಪ ಹೆಂಗ್ ಕೊರ್ಪಣ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಏನು ಅಂಗಡಿ ತಗೊಂಡೆ ಈಗ ವರ್ಷ ಬರ ಪೂಜೆ ಅಲ್ಲಿ ಅರವಾರ್ದು ಅಟ್ ಬಂಗಾರ ಪೊರಿನ ಪೂರ ಪತ್ತಾರ ಐನೂರು ಸಹ ಕರಿ ಅಡಿಯ ಇಂತ ಎಂಜಿನ ನಾಯ್ದು ಸಂಕಲ್ಪ ಅಂಚಿನ ಬಂಗಾರ ಬಂಗಾರ ಚೆನ್ನಾದ ಬಂಗಾರ ಸೂಟ್ ಟ್ವೆಂಟಿ ಟೂ ಅದ.
ಟ್ವೆಂಟಿ ನೈನ್.
ಧರ್ಮದ ಜೆಪಿ ಧರ್ಮದ.
ಧರ್ಮದ ತಿನ್ನೆಜ್ಜಿದ್ದು ತಾನೆ.
ಬಾರಿ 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 ಬಾರಿ.
ಮಣೆ ಗೊರಿಲ್ಲ ಗವನ್ ಮಣತ್ ಮಣ ಮಣ.
ಬನ ಬರ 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 ನಾವು ಉಂಡನ ಬನ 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 ಬನ.
ಬಗಲು ಬಗಲು ಇತ್ತು ಬಗಲು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಚಾನೆಲ್ನ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.
ಕುಡ ಇಂಜಿನೆ ಪಲ್ಲೆ.
ಪುದರ್ ಬಲ್ಲೆ ಬಲ್ಲೆ ಬಲ್ಲೆ.
ಗಂಗಾಧರ.
ಗಂಗಾಧರ. ಇನಿಷಿಯಲ್ ಬರದಲ್ಲ ಇಜ್ಜ? ಇಲ್ಲಿ ಇನಿಷಿಯಲ್ ಇಜ್ಜ?
ಗಂಗಾಧರ ಪೂಜಾರಿ.
ಆ ಪೂಜಾರಿ. ಇಲ್ಲ ಇಲ್ಲ.
ಇಲ್ಲಿ ಇಲ್ಲಿ ಸರಪಾಡಿ.
ಸರಪ್ಪ.
ಅಲ್ಲಿ ಪಾದೆ.
ಬಂಗಾರ ಮೋನೆ ಏನು?
ಐನೂರು ಸುಗಾರದ.
ಐನೂರು ಸಕರಿ ಬುಕ್ಕ ಏನೊಂದು ಹಾಕ್ತಾರ.
ಐತು ನರಮನೆ ಆತ ಐನೂರು ಕರಿದಾಗ ಏಲಿಯನ್.
ತಿಳ್ಬಿಡ್ತಿಲ್ಲ ಮರ್ಲಿ ಬಾಕಿದಕ್ಲೆ ನಾ ಜೆಟ್ಟನಾಗ ಬಾರಿಸೋದಿಲ್ಲ ಮಾಂಗ ಸಾಂಪನೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಆಯ್ ರಾಕ್ಸ್ ಸಾಂಕ್ನ ಆಯ್ತಾ?
ಏರಿ.
ಆಯ್ ಬಾಳೆ.
ರಾಕ್ಸ್ ಉಂಟು, ಡೈನೋಸರ್ನ ಸಾಕೊಂಡು.